ದಿನದಿಂದ ಒಂದು ಘಟನೆ ನಡೆದಿತ್ತು. ಆ ಘಟನೆಯಲ್ಲಿ ಪ್ರಕಾಶ್ ಅನ್ನುವಂಥವ್ರು, ಅವರು ರೈಲ್ವೆ ಕ್ವಾರ್ಟರ್ಸಲ್ಲಿ ವಾಸ ಮಾಡ್ತಿರ್ತಾರೆ ಮತ್ತು ರೈಲ್ವೇಸಲ್ಲಿ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಿರ್ತಾರೆ. 54 ಇಯರ್ಸ್ ಏಜ್ ಇರುತ್ತೆ. ಅವರು ಏಕಾಏಕಿ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಸೂಸೈಡ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಇನಿಷಿಯಲಿ UDR case register ಆಗಿರುತ್ತೆ. ನಂತರ ಪಂಚನಾಮ ಮಾಡುವಂಥ ಸಂದರ್ಭದಲ್ಲಿ ಡೆತ್ ನೋಟ್ಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಒಟ್ಟು ಆರೇಳು ಜನರ ಮೇಲೆ ಹಣಕಾಸಿನ ವ್ಯವಹಾರ ಇತ್ತು, ಅವರು ಒತ್ತಡ ಹಾಕ್ತಿದ್ರು ಅನ್ನುವಂಥದ್ದನ್ನು ಆರೋಪ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖ ಆರೋಪಿಗಳಾಗಿರುವಂತಹ ಜಂಗಲ್ ಬಾಬು ಅಲಿಯಾಸ್ ಬಾಬು ಜಂಗಲ್ ಅನ್ನುವಂಥವನು ಮತ್ತು ವಿನಾಯಕ್ ಸಾವಂತ್ ಅನ್ನುವಂಥ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ವಿ. ಉಳಿದ ಆರೋಪಿಗಳು ತಲೆಮರೆಸ್ಕೊಂಡಿದ್ದಾರೆ. ಅವ್ರನ್ನೂ ಕೂಡ ಆದಷ್ಟು ಬೇಗ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಈಗ ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಭಾಳ ಸುದ್ದಿಯಲ್ಲಿತ್ತು. ಮೈಕ್ರೋ ಫೈನಾನ್ಸಲ್ಲಿ ಯಾರಾದರೂ ಬಂದು ಕಿರಿಕಿರಿ ಮಾಡೋದು ಅಷ್ಟೇ ಅಲ್ಲದೆ, ಅನಧಿಕೃತವಾಗಿ ಯಾವುದೇ ಒಂದು ದಾಖಲಾತಿಗಳಿಲ್ದಲೆ, ಯಾವುದೇ ಒಂದು ಅನುಮತಿ ಇಲ್ದಲೆ ಕೆಲವರು ಬಡ್ಡಿ ವ್ಯವಹಾರ ಮಾಡುವಂಥದ್ದು ಅವೆಲ್ಲ ಬರ್ತವೆ. ಇದರಲ್ಲಿ ಏನಾಗುತ್ತೆ, ನಾವು ಸುವಮೋಟೋ ಕೇಸ್ ತಗೊಳಕ್ಕಾಗಲ್ಲ. ಹಂಗಾಗಿ ಯಾರಿಗಾದರೂ ಯಾರಿಂದಾದರೂ ಈ ಥರ ತೊಂದರೆ ಇದ್ದರೆ ದಯವಿಟ್ಟು ಯಾರು ಆತ್ಮಹತ್ಯೆ ಅಂತ ಒಂದು ಕೆಲಸಕ್ಕೆ ಮುಂದಾಗಬಾರ್ದು. ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳಿರ್ಬೋದು, ನಿಮಗೆ ಎಲ್ಲಾದರೂ ಒಂದು ಕಡೆ ರಿಲೀಫ್ ಖಂಡಿತ ಸಿಕ್ಕೇ ಸಿಗುತ್ತೆ. ಕಾನೂನಲ್ಲಿ ಏನು ಅವಕಾಶ ಇದೆ, ಯಾರಿಗೇ ಆಗಲಿ ಹಣ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ರಿಕವರಿ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಪ್ರೊಸೀಜರ್ ಇದೆ, ಒಂದು ಪ್ರೋಸೆಸ್ ಇದೆ. ಅದನ್ನು ಮೀರಿ ಯಾರಾದರೂ ಬೆದರಿಕೆ ಹಾಕುವಂಥದ್ದು, ಮಾನ ಕಳಿತೀನಿ, ಮರ್ಯಾದೆ ಕಳಿತೀನಿ, ಹೊಡಿತೀನಿ, ನಿಮ್ಮ ಮನೆಗಳಿಗೆ ತೊಂದರೆ ಕೊಡ್ತೀನಿ ಅಥವಾ ಗಾಡಿ ತೊಗೊಂಡು ಹೋಗ್ತೀನಿ, ಈ ಥರದ್ದು ಏನೇ ಬೆದರಿಕೆ ಹಾಕಿದ್ರು ಕೂಡ ಯಾವುದಕ್ಕೂ ಬಗ್ಗಬಾರ್ದು. ದಯವಿಟ್ಟು ಪೊಲೀಸ್ ಠಾಣೆಗಳಿಗೆ ಬಂದು, ಕಮಿಷನರ್ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.